ಚಹಾ ಸಮಯಕ್ಕೆ ಸೂಕ್ತವಾದ 4 ದಿಢೀರ್ ತಿನಿಸುಗಳ ರೆಸಿಪಿನ ಇವತ್ತಿನ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ನಮಸ್ಕಾರ, Ambika Shetty's kitchen Kannada ಚಾನೆಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಮೊದಲನೇ ರೆಸಿಪಿಯಲ್ಲಿ ಅರ್ಧ ಕಪ್ ಆಗುವಷ್ಟು ಗೋಡಂಬಿನ ತಗೊಂಡಿದ್ದೇನೆ. ಗೋಡಂಬಿ ನಾನಿಲ್ಲಿ ತಗೊಂಡಿರೋದು ಇಡೀ ಗೋಡಂಬಿ ಆಗಿರೋದ್ರಿಂದ ಈ ರೀತಿ ಅರ್ಧ ಚೂರು ಮಾಡ್ಕೊಂಡಿದ್ದೇನೆ. ತುಂಬ ಚಿಕ್ಕ ಚಿಕ್ಕ ಚೂರಾದರೆ ಅಷ್ಟು ಚೆನ್ನಾಗಿರೋದಿಲ್ಲ ಈ ಚಾಟ್. ಈ ರೀತಿ ಅರ್ಧ ಗೋಡಂಬಿ ಇದ್ರೇ ಚೆನ್ನಾಗಿರ್ತದೆ. ಈ ಅರ್ಧ ಕಪ್ ಗೋಡಂಬಿನ ಈ ರೀತಿ ಚೂರು ಮಾಡಿಕೊಂಡು ನಂತರ ಬಾಣಲೆಗೆ ಹಾಕಿ ಎಣ್ಣೆ ತುಪ್ಪ ಏನನ್ನು ಬಳಸ್ದೇನೆ ಸಣ್ಣ ಉರಿಯಲ್ಲಿ ಸತತವಾಗಿ ಇದನ್ನ ಸೌಟಿನಿಂದ ಮುಗುಚುತ್ತಾ ಸ್ವಲ್ಪ ಕಂದು ಬಣ್ಣಕ್ಕೆ ಬರೋ ತನಕ ಹುರಿದು ತೆಗೆದು ತಟ್ಟೆಗೆ ಹಾಕಿಟ್ಕೊಳ್ಬೇಕು. ಈಗ ಇದೇ ಬಾಣಲೆಗೆ 1 ಚಮಚ ತುಪ್ಪನ ಹಾಕಿ, ತುಪ್ಪ ಬಿಸಿ ಆದಮೇಲೆ ಅರ್ಧ ಚಮಚ ದಾಳಿಂಬೆ ಬೀಜದ ಪುಡಿ, ಹಾಗೆ 1/4 ಚಮಚ ಅರಿಶಿನ ಪುಡಿ, 3/4 ಚಮಚ ಅಚ್ಚ ಖಾರದ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಉರಿ ಸಣ್ಣದಾಗಿ ಇಡದೆ ಇದ್ದರೆ ಮಸಾಲೆ ಸೀದು ಹೋಗ್ತದೆ. ಈಗ ಇದಕ್ಕೆ ಹುರಿದು ತೆಗೆದಿಟ್ಟಿರುವಂಥ ಗೋಡಂಬಿ ಅರ್ಧ ಚಮಚ ಉಪ್ಪು ಹಾಕಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಸಾಲೆಯ ಕೋಟಿಂಗ್ ಗೋಡಂಬಿಗೆ ಚೆನ್ನಾಗಿ ಹಿಡಿಯೋ ಥರ ಇದನ್ನ ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ಇಷ್ಟೇ ಇಲ್ಲಿ ಮಾಡಲಿಕ್ಕಿರೋದು. ಇದನ್ನ ತೆಗೆದೊಂದು ಬೌಲಿಗೆ ಹಾಕಿ ನಮಗಿಷ್ಟವಾದ ತರಕಾರಿ ಹಾಕ್ಕೊಳ್ಬೋದು. ಒಂದು ಸಣ್ಣಗೆ ಹೆಚ್ಚಿರೋ ಟೊಮ್ಯಾಟೊ, ಒಂದು ಸಣ್ಣಗೆ ಹೆಚ್ಚಿರುವ ಈರುಳ್ಳಿ, ಒಂದು ಸಣ್ಣಗೆ ಹೆಚ್ಚಿರುವ ಮುಳ್ಳು ಸೌತೆಕಾಯಿ, ಸುಮಾರು ಒಂದು ಅರ್ಧ ಕಪ್ ಅಥವಾ ಒಂದು ಮುಷ್ಟಿ ಆಗುವಷ್ಟು ಹೆಚ್ಚಿರೋ ಕೊತ್ತಂಬರಿ ಸೊಪ್ಪು, ಇವಿಷ್ಟನ್ನು ಹಾಕಿ ಮತ್ತೆ 1/4 ಚಮಚ ಉಪ್ಪು, 1 ದೊಡ್ಡ ಚಮಚ ಲಿಂಬೆ ರಸ ಹಾಕಿ ಮಿಕ್ಸ್ ಮಾಡಬೇಕು. ಬೇಕಿದ್ರೆ ಸ್ವಲ್ಪ ಚಾಟ್ ಮಸಾಲನೂ ಕೂಡ ಹಾಕ್ಬೋದು, ಆದರೆ ಚಾಟ್ ಮಸಾಲ ಹಾಕಿದರೆ ಉಪ್ಪಿನ ಪ್ರಮಾಣ ಕಡಿಮೆ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿರೋ ಈ ಗೋಡಂಬಿ ಚಾಟ್ನ ತಕ್ಷಣ ತಿನ್ನಬೇಕು, ಚೆನ್ನಾಗಿರ್ತದೆ. ತುಂಬ ಹೊತ್ತು ಇಟ್ಟು ತಿಂದರೆ ಗೋಡಂಬಿ ಮೆತ್ತಗಾಗ್ತದೆ. ನೈಲಾನ್ ಸೇವ್ ಇದ್ದರೆ ಮೇಲ್ಗಡೆ ಸಿಂಪಡಿಸ್ಬೋದು. ಇಷ್ಟ ಇದ್ದರೆ ನಿಮಗೆ ತುರಿದ ಕ್ಯಾರೆಟನ್ನು ಕೂಡ ಹಾಕ್ಕೊಳ್ಬೋದು. ನಿಮ್ಗೆ ಇಷ್ಟ ಬಂದ ರೀತಿ ಸಣ್ಣ ಪುಟ್ಟ ಚೇಂಜಸ್ ಇದರಲ್ಲಿ ಮಾಡ್ಕೊಳ್ಬೋದು. ಗೋಡಂಬಿ ಚಾಟ್ ರೆಡಿಯಾಗಿದೆ. ಈಗ ಎರಡನೇ ರೆಸಿಪಿ ಯಾವುದು ಅಂತ ನೋಡೋಣ. ಬಾಳೆಹಣ್ಣು ಕೆಲವೊಮ್ಮೆ ಒಮ್ಮೆಲೆ ಕಳೆತು ಹೋಗ್ತದೆ, 3-4 ಬಾಳೆಹಣ್ಣು. ಅಂಥ ಟೈಮಲ್ಲಿ ಮಾಡಲಿಕ್ಕೆ ಸೂಕ್ತವಾದಂಥ ದಿಢೀರ್ ಚಹಾ ಸಮಯದ ತಿನಿಸು ಇದು. ಬಾಳೆಹಣ್ಣು ಹಾಕಿ ಬೋಂಡ ಹೇಗೆ ಮಾಡೋದಂತ ನೋಡೋಣ. ಬಹಳ ಸಾಮಗ್ರಿಗಳೇನು ಬೇಡ, ಸುಲಭದಲ್ಲಿ ಮನೆಯಲ್ಲಿ ಲಭ್ಯ ಇರುವಂಥ ಸಾಮಗ್ರಿಗಳಲ್ಲಿ ಬಾಳೆಹಣ್ಣಿನ ಬೋಂಡ ಮಾಡೋಣ. 4ರಿಂದ 5 ಕಳಿತ ಯಾಲಕ್ಕಿ ಬಾಳೆಹಣ್ಣನ್ನು ತಗೊಂಡು ಈ ರೀತಿ ತರಿ ತರಿಯಾಗಿ ಪೇಸ್ಟ್ ಮಾಡ್ಕೊಳ್ಬೇಕು. ಮ್ಯಾಶ್ ಮಾಡಿ ನುಣ್ಣಗೆ ಪೇಸ್ಟ್ ಮಾಡೋದು ಬೇಡ. ಇದಕ್ಕೆ 1 ದೊಡ್ಡ ಚಮಚ ಹೆಚ್ಚಿರೋ ಹಸಿ ಶುಂಠಿ, 1 ಸಣ್ಣಗೆ ಹೆಚ್ಚಿರೋ ಹಸಿ ಮೆಣಸು, 5ರಿಂದ 6 ಕರಿಬೇವಿನ ಎಲೆ, 2 ದೊಡ್ಡ ಚಮಚ ಆಗುವಷ್ಟು ಹಸಿ ತೆಂಗಿನಕಾಯಿ ಹೋಳುಗಳು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಚಮಚ ಜೀರಿಗೆ. ಕೊತ್ತಂಬರಿ ಸೊಪ್ಪು ಬೇಕಿದ್ರೆ ಸ್ವಲ್ಪ ಜಾಸ್ತಿನೇ ಹಾಕ್ಬೋದು. ಎಲ್ಲವನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಈಗ ಇದಕ್ಕೆ 1 ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಳ್ಬೇಕು.
ಚೆನ್ನಾಗಿ ಮತ್ತೆ ಪುನಃ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಇದಕ್ಕೆ ನೀರನ್ನು ಸ್ವಲ್ಪ ಸ್ವಲ್ಪನೇ ಹಾಕಿ ನೋಡಿಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಹೋಗಬೇಕು. ಒಮ್ಮೆಲೆ ನೀರು ಹಾಕಿ ತುಂಬ ನೀರು ನೀರಾಗಿ ಮಾಡ್ಕೊಳ್ಬಾರ್ದು. ನಾನಿಲ್ಲಿ 1 ಕಪ್ ಆಗುವಷ್ಟು ನೀರನ್ನು ಇಷ್ಟರವರೆಗೆ ಹಾಕಿದ್ದೇನೆ. ಇಷ್ಟು ಸಾಕಾಗ್ತದೆ. ಸೋಡಾ ಇಷ್ಟಪಡದೇ ಇರೋರು ಸ್ಕಿಪ್ ಮಾಡ್ಬೋದು. ಸೋಡಾನ ಬಳಸಲಿಕ್ಕೆ ಓಕೆ ಅಂತ ಇರೋರು ಒಂದು 1/4 ಚಮಚ ಸೋಡಾ ಹಾಕಿದರೆ ಬೋಂಡ ತುಂಬ ಸಾಫ್ಟಾಗಿ ಬರ್ತದೆ. ಈ ರೀತಿ ಚಿವುಟಿ ಬಿಸಿ ಎಣ್ಣೆಗೆ ಇದನ್ನು ಬಿಡಬೇಕು. ಎಣ್ಣೆ ಚೆನ್ನಾಗಿ ಕಾದಿರಬೇಕು ಬೋಂಡ ಚಿವುಟುವ ಮುಂಚೆನೆ. ಇದನ್ನು ಮಧ್ಯಮದಿಂದ ದೊಡ್ಡ ಉರಿಯಲ್ಲಿ ಇಟ್ಕೊಂಡು ಚೆನ್ನಾಗಿ ಹೊಂಬಣ್ಣಕ್ಕೆ ಬರೋ ತನಕ ಕರಿಬೇಕು. ಒಳಗಿನ ತನಕ ಸರಿಯಾಗಿ ಬೇಯೋ ಥರ ಇದನ್ನ ಕರೆದು ತೆಗಿಬೇಕು. ಇದನ್ನು ತಕ್ಷಣ ಬಿಸಿ ಇರುವಾಗನೇ ತಿನ್ನಲಿಕ್ಕೆ ರುಚಿ ಜಾಸ್ತಿ. ಹಾಗೇನೂ ತಿನ್ಬೋದು ಅಥವಾ ಪುದೀನ ಚಟ್ನಿ ಇದ್ದರೆ ಅದ್ರ ಜೊತೆಗೂ ತಿನ್ಬೋದು. ದಿಢೀರಾಗಿ ಮಾಡುವಂಥ ಬಾಳೆಹಣ್ಣಿನ ಬೋಂಡ ರೆಡಿಯಾಗಿದೆ. ಇದನ್ನು ಕೂಡ ನೀವು ಟ್ರೈ ಮಾಡಿ ನೋಡಿ. ಗೋಡಂಬಿ ಚಾಟ್ ಆಯಿತು, ಬಾಳೆಹಣ್ಣಿನ ಬೋಂಡ ಆಯಿತು. ಈಗ ಮೂರನೇ ರೆಸಿಪಿ ಯಾವುದಂತ ನೋಡೋಣ. ಯಾವುದೇ ತರಕಾರಿಯಲ್ಲಿ ಅಥವಾ ಕೆಲವೊಂದು ಹಣ್ಣುಗಳಲ್ಲಿಯೂ ಕೂಡ ನಾವು ಈ ರೀತಿ ಪಕೋಡ ಮಾಡ್ಕೊಳ್ಬೋದು. ಇವತ್ತು ನಾನು ಸಿಹಿ ಗೆಣಸಿನ ಪಕೋಡ ಮಾಡಿ ತೋರಿಸ್ತಾ ಇದ್ದೇನೆ. ಇಲ್ಲಿ ನಾನು ಒಂದು ಗೆಣಸು ತಗೊಂಡಿದ್ದೇನೆ. ಮೊದಲು ಇದರ ಸಿಪ್ಪೆನ ತಕ್ಕೊಳ್ಬೇಕು. ಸ್ವಲ್ಪ ಮೇಲ್ಮೇಲೆ ಹೀಗೆ ತಕ್ಕೊಂಡ್ರೆ ಸಾಕಾಗ್ತದೆ. ಚೆನ್ನಾಗಿ ತೊಳ್ಕೊಂಡಿರಬೇಕು ಮಾತ್ರ. ಎರಡು ತುದಿನ ಸ್ವಲ್ಪ ಕಟ್ ಮಾಡಿ ನಂತರ ನಾವು ಆಲೂಗಡ್ಡೆ ಪಕೋಡ ಅಥವಾ ಚಿಪ್ಸ್ ಮಾಡುವಾಗ ಹೇಗೆ ಓರೆಯಾಗಿ ಕಟ್ ಮಾಡ್ತೇವೆ ನೋಡಿ ಅಡ್ಡ, ಅದೇ ರೀತಿ ಮಾಡಬೇಕು. ಆದರೆ ತುಂಬ ತೆಳ್ಳಗೆ ಬೇಡ, ಅಂದರೆ ಚಿಪ್ಸ್ ಮಾಡುವಷ್ಟು ತೆಳ್ಳಗೆ ಬೇಡ. ಚಾಕುವಿನಿಂದ ಒಂದೇ ಹದ ಇರುವ ಹಾಗೆ ಈ ರೀತಿ ಕಟ್ ಮಾಡ್ಕೊಳ್ಬೇಕು. ತೆಳುವಾಗಿ ಕಟ್ ಮಾಡಬೇಕು, ಆದರೆ ಚಿಪ್ಸಿಗೆ ಮಾಡುವಷ್ಟು ಅಲ್ಲ. ಈ ರೀತಿ ಕಟ್ ಮಾಡಿರೋ ಈ ಪೀಸ್ಗಳಿಂದ ಪಕೋಡ ಮಾಡಬೇಕು. ಆದರೆ ಪಕೋಡ ಮಾಡಲಿಕ್ಕೆ ಹಿಟ್ಟು ಬೇಕು. ಹಿಟ್ಟನ್ನು ತಯಾರು ಮಾಡ್ಕೊಳ್ಳೋ ತನಕ ಇದನ್ನು ನೀರಿಗೆ ಹಾಕಿ ಇಟ್ಕೊಂಡ್ರೆ ಕಪ್ಪಾಗೋದಿಲ್ಲ. ಎಲ್ಲವನ್ನು ನಾನು ತಣ್ಣೀರಲ್ಲಿ ಹಾಕಿ ಅದ್ದಿ ಇಟ್ಕೊಳ್ತಾ ಇದ್ದೇನೆ. ಈಗ ನಾವು ಪಕೋಡಾಗೆ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ ಮುಂಚೆ ಬಾಣಲೆಗೆ ಎಣ್ಣೆ ಹಾಕಿ ಅದನ್ನು ಒಲೆ ಮೇಲಿಟ್ಟು ಬಿಸಿಯಾಗಲಿಕ್ಕೆ ಇಟ್ಟಿರಬೇಕು. ಹಾಗೆಯೇ ಒಂದು ಹಸಿಮೆಣಸು, ಒಂದು ಶುಂಠಿನ ಕುಟ್ಟಣಿಗೆ ಹಾಕಿ ಸ್ವಲ್ಪ ಇದನ್ನ ಕುಟ್ಟಿ ಪೇಸ್ಟ್ ಮಾಡ್ಕೊಳ್ಬೇಕು. ಈ ಪೇಸ್ಟನ್ನು ಈಗ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೇನೆ. ಇದಕ್ಕೆ ಅರ್ಧ ಕಪ್ ಆಗುವಷ್ಟು ಕಡಲೆ ಹಿಟ್ಟು ಹಾಕಿದ್ದೇನೆ. ಜೊತೆಗೆ 1.5 ದೊಡ್ಡ ಚಮಚ ಆಗುವಷ್ಟು ಅಕ್ಕಿ ಹಿಟ್ಟು, ಅರ್ಧ ಚಮಚ ಜೀರಿಗೆ, ಅರ್ಧ ಚಮಚ ಉಪ್ಪು, ಅರ್ಧ ಚಮಚ ಅಚ್ಚ ಖಾರದ ಪುಡಿ ಇವೆಲ್ಲವನ್ನು ಹಾಕಿ ಚೆನ್ನಾಗಿ ಕಲಸಬೇಕು. ನೀರು ಹಾಕುವಾಗ ಸ್ವಲ್ಪ ಸ್ವಲ್ಪನೇ ನೋಡಿಕೊಂಡು ಹಾಕಬೇಕು. ತುಂಬ ನೀರು ನೀರಾದರೆ ಯಾವುದೇ ಪಕೋಡ ಮಾಡುವಾಗ ತರಕಾರಿಗಳಿಗೆ ಈ ಹಿಟ್ಟಿನ ಕೋಟಿಂಗ್ ಚೆನ್ನಾಗಿ ಸಿಗೋದಿಲ್ಲ.
ಹಿಟ್ಟು ತರಕಾರಿನ ನಾವು ಅದ್ದಿ ಎತ್ತುವಾಗ ಹಾಗೆ ಸರಾಗವಾಗಿ ಹರಿದು ಹೋಗುವಷ್ಟು ತೆಳ್ಳಗೆ ಇರಬಾರ್ದು. ಮತ್ತು ಇದರಲ್ಲಿ ಯಾವುದೇ ಗಂಟು ಇಲ್ಲದೆ ಇರೋ ಥರ ಸ್ಮೂತಾಗಿ ಅದನ್ನ ಕಲಸಿ ಇಟ್ಕೊಂಡಿರಬೇಕು. ಒಂದು 10 ಕರಿಬೇವಿನ ಎಲೆ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹೆಚ್ಚಿ ಹಾಕಬೇಕು. ಅಡುಗೆ ಸೋಡಾ ಬಳಸಲಿಕ್ಕೆ ಓಕೆ ಅನ್ನೋರು ಚಿಟಿಕೆ ಅಡುಗೆ ಸೋಡಾ ಕೂಡ ಹಾಕ್ಕೊಳ್ಬೋದು. ಅಡುಗೆ ಸೋಡಾನ ಸ್ಕಿಪ್ ಮಾಡಿದ್ರೂ ನಡೀತದೆ, ಯಾಕಂದರೆ ನಾವು ಅಕ್ಕಿ ಹಿಟ್ಟನ್ನು ಕೂಡ ಹಾಕಿದ್ದೇವೆ. ಮೇಲ್ಗಡೆ ಪಕೋಡದ ಮೇಲ್ಮೈ ಗರಿಗರಿಯಾಗಿ ಬರ್ತದೆ. ಈಗ ಎಣ್ಣೆ ಚೆನ್ನಾಗಿ ಕಾದಿದೆ. ಮಧ್ಯಮದಿಂದ ದೊಡ್ಡ ಉರಿ ಮಧ್ಯೆ ಇಟ್ಕೊಂಡು ಎಲ್ಲ ಗೆಣಸಿನ ಹೋಳುಗಳನ್ನು ಮಾಡಿರೋ ಹಿಟ್ಟಿನಲ್ಲಿ ಅದ್ದಿ ಹಿಟ್ಟಿನ ಕೋಟಿಂಗ್ ಕೊಟ್ಟು ನಂತರ ಎಣ್ಣೆಯಲ್ಲಿ ಬಿಡಬೇಕು. ಚೆನ್ನಾಗಿ ಎಣ್ಣೆಯಲ್ಲಿ ಎರಡೂ ಕಡೆ ಇದನ್ನ ಗರಿಯಾಗೋ ತನಕ ಕರೆದು, ಹೊಂಬಣ್ಣಕ್ಕೆ ತಿರುಗೋ ತನಕ ಕರೆದು ತೆಗಿಬೇಕು. ಈ ಪಕೋಡನ ಟೊಮ್ಯಾಟೊ ಕೆಚಪ್ ಜೊತೆ ತಿನ್ಬೋದು, ಹಾಗೇನೂ ತಿನ್ಬೋದು, ಅಥವಾ ಪುದೀನ ಚಟ್ನಿ ಜೊತೆ ಕೂಡ ಚೆನ್ನಾಗಿರ್ತದೆ. ಸಾಯಂಕಾಲ ಚಹಾ ಸಮಯಕ್ಕೆ ಬೇಗನೆ ಮಾಡಿಕೊಳ್ಳುವಂಥ ಒಂದು ಪಕೋಡದ ರೆಸಿಪಿ, ದಿಢೀರನೆ ಮಾಡ್ಬೋದಾದಂಥ ಚಹಾ ಸಮಯದ ತಿನಿಸು. ಈಗ ನಾವು ಅಷ್ಟೇ ದಿಢೀರಾಗಿ ಈರುಳ್ಳಿ ಫ್ಲೇವರಿನಲ್ಲಿ ಕೋಡ್ಬಳೆ ಹೇಗೆ ಮಾಡೋದಂತ ನೋಡೋಣ. ಬಹಳ ಬೇಗನೆ ಮಾಡ್ಕೊಳ್ಬೋದು. ನಾರ್ಮಲಾಗಿ ನಾವು ಮಾಡೋ ಕೋಡ್ಬಳೆಗಿಂತ ಈ ರೀತಿ ಮಾಡಿದರೆ ಇನ್ನೂ ಗರಿಗರಿಯಾಗಿ ಕ್ರಿಸ್ಪಿಯಾಗಿ ಇರ್ತದೆ. ಇದಕ್ಕೆ 4 ಬ್ಯಾಡಗಿ ಒಣಮೆಣಸಿನ್ಕಾಯಿ, 2 ಮಧ್ಯಮ ಗಾತ್ರದ ಈರುಳ್ಳಿನ ಹಾಕಿದ್ದೇನೆ ಮಿಕ್ಸಿ ಜಾರಿಗೆ. ಹಾಗೆಯೇ ಅರ್ಧ ಚಮಚ ಜೀರಿಗೆ, ಚಿಟಿಕೆ ಇಂಗಿನ ಪುಡಿ ಹಾಕಿದ್ದೇನೆ. ನೀರು ಹಾಕೋದು ಬೇಡ, ಇದನ್ನ ರುಬ್ಕೊಳ್ಬೇಕು. ನುಣ್ಣಗೆ ರುಬ್ಬಿ ಪೇಸ್ಟ್ ಮಾಡ್ಕೊಳ್ಬೇಕು. ಬ್ಯಾಡಗಿ ಒಣಮೆಣಸಿನ್ಕಾಯಿನ ಹುರಿದಿರೋದಲ್ಲ, ಹಸಿಯಾಗಿ ಹಾಕಿರೋದು. ಈ ಪೇಸ್ಟನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ನಾವೀಗ ಕೋಡ್ಬಳೆಗೆ ಬೇಕಾಗಿರುವ ಉಳಿದ ಸಾಮಗ್ರಿಗಳನ್ನು ಹಾಕ್ಕೊಳ್ಬೇಕು. 1 ಕಪ್ ಅಕ್ಕಿ ಹಿಟ್ಟು, 1/4 ಕಪ್ ಆಗುವಷ್ಟು ಮೈದಾ ಹಿಟ್ಟು, ಅರ್ಧ ಚಮಚ ಉಪ್ಪು, ಇವೆಲ್ಲವನ್ನು ಹಾಕಿ ಕೈಯಿಂದ ಚೆನ್ನಾಗಿ ಕಲಿಸ್ಬೇಕು. ಇಷ್ಟು ಚೆನ್ನಾಗಿ ಹೀಗೆ ಕಲಸಿ ಆದಮೇಲೆ ಈ ಮಿಶ್ರಣಕ್ಕೆ 2 ಚಮಚ ಆಗುವಷ್ಟು ಬೆಣ್ಣೆ ಹಾಕಬೇಕು. ಬೆಣ್ಣೆನ ನೀವೇನಾದರೂ ಫ್ರಿಜ್ನಲ್ಲಿ ಇಟ್ಟಿದ್ದಿದ್ರೆ ಸ್ವಲ್ಪ ಮುಂಚೆನೇ ಅದನ್ನು ತೆಗೆದು ಕೋಣೆಯ ಉಷ್ಣತೆಗೆ ಬರೋ ಥರ ಮಾಡ್ಕೊಳ್ಬೇಕು. ಮೆತ್ತಗಿದ್ರೆ ನಾವು ಭಾಳ ಬೇಗನೆ ಚೆನ್ನಾಗಿ ಕಲಿಸ್ಕೊಳ್ಬೋದು. ಹಾಗಾಗಿ ಎಲ್ಲವನ್ನು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಬೇಕು. ಈರುಳ್ಳಿನ ರುಬ್ಬಿರೋದ್ರಿಂದ ತೇವಾಂಶ ಇರೋದ್ರಿಂದ ಮುಂಚೆನೇ ತುಂಬ ನೀರು ಹಾಕ್ಕೊಂಡು ಬಿಡಬಾರ್ದು. ಯಾಕಂದರೆ ಈರುಳ್ಳಿಯ ತೇವಾಂಶ ಸಾಕಷ್ಟು ಇರ್ತದೆ. ಸ್ವಲ್ಪ ಸ್ವಲ್ಪನೇ ನೀರನ್ನು ಸಿಂಪಡಿಸ್ಕೊಂಡು ಚೆನ್ನಾಗಿ ಇದನ್ನು ಕಲಿಸ್ಕೊಳ್ತಾ ನಾವು ಹಿಟ್ಟು ತಯಾರಿಸ್ಕೊಳ್ತಾ ಹೋಗಬೇಕು. ಸ್ವಲ್ಪ ಮೃದುವಾಗಿ ಹಿಟ್ಟು ಇರಬೇಕು. ತುಂಬ ನೀರು ಹಾಕಿ ತುಂಬ ಮೃದುವಾಗಿ ಮಾಡಿದರೆ ಅದು ಎಣ್ಣೆನ ಕುಡೀತದೆ ಮತ್ತು ಕೋಡ್ಬಳೆ ಸ್ವಲ್ಪ ಮೆತ್ತಗಾಗ್ತದೆ ತಣ್ಣದ ಮೇಲೆ, ಹಾಗಾಗಬಾರ್ದು.
ಹೀಗೆ ಸಣ್ಣ ಸಣ್ಣ ಚೂರುಗಳನ್ನು ತಕ್ಕೊಂಡು ಕೈಯಲ್ಲಿ ಈ ರೀತಿ ನಾದ್ಕೊಳ್ಬೇಕು. ದಾರ ಥರ ಮಾಡಿಕೊಂಡು ಕೋಡ್ಬಳೆನ ಈ ರೀತಿ ಶೇಪ್ ಕೊಟ್ಕೊಳ್ಬೇಕು. ಎಲ್ಲವುದನ್ನು ಒಮ್ಮೆಲೆ ನಾನು ಕೋಡ್ಬಳೆ ಶೇಪ್ ಕೊಟ್ಕೊಂಡು ರೆಡಿ ಇಟ್ಕೊಳ್ತಾ ಇದ್ದೇನೆ. ಎಣ್ಣೆ ಒಮ್ಮೆಲೆ ಬಿಸಿ ಮಾಡಿಕೊಂಡು ಎಲ್ಲವುದನ್ನು ಹಾಕಿ ಕರೀಲಿಕ್ಕೆ ಸುಲಭ ಆಗ್ತದೆ. ಮಧ್ಯಮ ಉರಿಯಲ್ಲಿ ಕೋಡ್ಬಳೆನ ಗರಿ ಗರಿ ಆಗೋ ತನಕ, ಹೊಂಬಣ್ಣಕ್ಕೆ ತಿರುಗೋ ತನಕ ಕರಿದು ತೆಗಿಬೇಕು. ಬಹಳ ರುಚಿಯಾಗಿ ಇರ್ತದೆ, ಕುರುಮ್ ಕುರುಮ್ ಅಂತ ತುಂಬಾ ಕ್ರಿಸ್ಪಿಯಾಗಿ ಬರ್ತದೆ. ಈರುಳ್ಳಿ ಹಾಕಿ ಒಮ್ಮೆ ಈ ರೀತಿ ಕೋಡ್ಬಳೆ ಮಾಡಿ ನೋಡಿ. ಸ್ವಲ್ಪ ಹಿಟ್ಟಿನಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಮಾಡಿಕೊಂಡು ಚಹಾ ಸಮಯಕ್ಕೆ ನೀವು ದಿಢೀರಾಗಿ ಮಾಡ್ಕೊಳ್ಬೋದು. ರುಚಿ ರುಚಿಯಾದ ಕ್ರಿಸ್ಪಿ ಈರುಳ್ಳಿ ಕೋಡ್ಬಳೆ ಕೂಡ ರೆಡಿಯಾಗಿದೆ. ಇವತ್ತು ತೋರಿಸಿರುವ 4 ದಿಢೀರ್ ಚಹಾ ಸಮಯದ ತಿನಿಸುಗಳು ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಧನ್ಯವಾದಗಳು.